ಹೊನ್ನಾವರ ತಾಲೂಕಿನ ಹೆಬ್ಬೈಲ್ನ ಶ್ರೀ ನಾಗಯಕ್ಷಿ ಚಾಮುಂಡೇಶ್ವರಿ ದೇವಾಲಯವು ಪುನರ್ನಿರ್ಮಾಣಗೊಂಡಿದ್ದು, ಶ್ರೀದೇವರ ಪುನರ್ ಪ್ರತಿಷ್ಠಾ ಅಷ್ಟಬಂಧ ಕಾರ್ಯಕ್ರಮವು ವಿವಿಧ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಸಂಪನ್ನಗೊಂಡಿತು.
ಹೊನ್ನಾವರ ತಾಲೂಕಿನ ಪ್ರಸಿದ್ಧ ದೇವಿ ಕ್ಷೇತ್ರಗಳಲ್ಲಿ ಒಂದಾದ ಹೆಬ್ಬೈಲ್ ಶ್ರೀ ನಾಗಯಕ್ಷಿ ಚಾಮುಂಡೇಶ್ವರಿ ದೇವಾಲಯವು ಹೊನ್ನಾವರದಿಂದ ಗುಂಡಬಾಳ ಮಾರ್ಗವಾಗಿ ಕ್ರಮಿಸಿದಾಗ ಹದಿನೇಳು ಕಿಲೋಮೀಟರ್ ಅಂತರದಲ್ಲಿದೆ. ತನ್ನ ಅಪಾರ ಮಹಿಮೆ ಹಾಗೂ ಶಕ್ತಿಯಿಂದ ಇಲ್ಲಿನ ದೇವಿಯು ಶ್ರದ್ಧೆಯಿಂದ ಬರುವ ಭಕ್ತರ ಬಾಳನ್ನ ಬೆಳಗುತ್ತಾ, ದುಃಖದಿಂದ ಬರುವ ಭಕ್ತರ ಕಣ್ಣೀರನ್ನ ಒರೆಸುತ್ತಾ ಕರುಣಾಮಯಿಯಾಗಿದ್ದಾಳೆ. ಧರ್ಮದರ್ಶಿ ಶ್ರೀ ರಾಘವೇಂದ್ರ ಅವರಿಗೆ ಮೈದರ್ಶನ ಬಂದು ಭಕ್ತರ ಸಮಸ್ಯೆಗಳನ್ನ ಆಲಿಸಿ ಅವರ ಕಷ್ಟ ಕಾರ್ಪಣ್ಯಕ್ಕೆ ಪರಿಹಾರ ನೀಡುವ ದೇವತೆಯಾಗಿ ಮನೆ ಮಾತಾಗಿದ್ದಾಳೆ. ಪ್ರಸ್ತುತ ಈ ದೇವಾಲಯವು ಪುನರ್ ನಿರ್ಮಾಣಗೊಂಡು ಶ್ರೀ ನಾಗಯಕ್ಷಿ ಚಾಮುಂಡೇಶ್ವರಿ ದೇವಿಯ ಪ್ರತಿಷ್ಠಾಪನೆ ಹಾಗೂ ಪರಿವಾರ ದೇವರುಗಳಾದ ನಾಗದೇವರು, ಜಟಗೇಶ್ವರ, ಭೂತೇಶ್ವರ ದೇವರುಗಳ ಪ್ರತಿಷ್ಠಾಪನೆ, ನೂತನ ಕಳಸ ಪ್ರತಿಷ್ಠಾಪನೆ, ಉಡಿ ಸಮರ್ಪಣೆ, ಅನ್ನ ಸಂತರ್ಪಣೆ ಸಹಿತ ವಿವಿಧ ಧಾರ್ಮಿಕ ಕಾರ್ಯಗಳು ಜರುಗಿದವು. ವಿಶೇಷವಾಗಿ ಸಂಜೆ ಹರಿದಾಸ ವಿದ್ವಾನ್ ಗಣಪತಿ ಹೆಗಡೆ ಗೋಪಿ ಹಡಿನಬಾಳ ಇವರಿಂದ ಶ್ರೀ ಶ್ರೀಧರ ಗುರುಚರಿತ್ರೆ ಎಂಬ ಭಕ್ತಿ ಪ್ರಧಾನ ಹರಿಕತೆ ಹಾಗೂ ಪ್ರತಿಭಾನ್ವಿತ ಭಜನಾ ಕಲಾವಿದರಿಂದ ಭಜನಾ ಕಾರ್ಯಕ್ರಮ ನಡೆಯಿತು. ಈ ಎಲ್ಲಾ ದೇವತಾ ಕಾರ್ಯಕ್ರಮದಲ್ಲಿ ಅಪಾರ ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಂಡು ತಮ್ಮ ಶಕ್ತಿ ಅನುಸಾರ ಸೇವೆ ಸಲ್ಲಿಸಿ ಪುನೀತರಾದರು.
ಭಗವಾನ್ ಶ್ರೀಧರರಾಧನೆ, ಭಗವಾನ್ ಶ್ರೀಧರರಾಧನೆ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತಿ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯ ಇತಿ ಸಮರ್ಪಯಾಮಿ, ನಾರಾಯಣಾಯ ಇತಿ ಸಮರ್ಪಯಾಮಿ. ವಿಠ್ಠಲ ವಿಠ್ಠಲ ಪಾಂಡುರಂಗ, ಜೈ ಗುರು ವಿಠ್ಠಲ ಪಾಂಡುರಂಗ, ಹರಿ ಗುರು ವಿಠ್ಠಲ ಪಾಂಡುರಂಗ. ವಿಠ್ಠಲ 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 ವಿಠ್ಠಲ. ಜೈ ಪುಂಡರೀಕ ವರದ ಹರಿ ಗುರುದೇವ್ ಸೀತಾ.
Canara plus news, Honnavar.